Hi guys, welcome back to my YouTube channel. So ಇವತ್ತು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ಒಂದು ಬಂದು ನಾನು ಅಕ್ಕ ಮನೆಯಿಂದ ಸ್ಟಾರ್ಟ್ ಮಾಡ್ತಿದ್ದು. ಆಬ್ವಿಯಸ್ಲಿ ಬ್ಯಾಕ್ಗ್ರೌಂಡ್ ನೋಡಿದ್ರೆ ಗೊತ್ತಾಗುತ್ತಲ್ಲ. ಸೊ ಜಸ್ಟ್ ಗೈಸ್, ಜಸ್ಟ್ ಮನೆಗೆ ಬಂದೆ. ಆ್ಯಂಡ್ ಯಾಕಪ್ಪ ಇವತ್ತು ಅಕ್ಕ ಮನೆಗೆ ಬಂದಿದ್ದೀನಿ ಅಂತಂದರೆ, because ಸ್ವಲ್ಪ ಕೆಲಸ ಇತ್ತು, ಅಕ್ಕ ಕೂಡ ಇಲ್ಲ, ಹಾಗೂ ನಂದು ಕೂಡ ಸ್ವಲ್ಪ ಲೈಕ್ ಪರ್ಸನಲ್ ಕೆಲಸ ಇತ್ತು. ಆ್ಯಂಡ್ ಅಕ್ಕ ಎಲ್ಲಿ ಹೋಗಿದ್ದಾಳೆ ಅಂದರೆ, ಅಕ್ಕ ಮಂಡ್ಯಕ್ಕೆ ಹೋಗಿದ್ದಾಳೆ. ಆ್ಯಂಡ್ ಲಕ್ಷಿತ್ ಇವಾಗ ಬರೋ ಟೈಮ್ ಆಯಿತು, 5 ನಿಮಿಷ 10 ನಿಮಿಷದಲ್ಲಿ ಇವಾಗ ಲಕ್ಷಿತ್ ಬರ್ತಾನೆ. ಸೊ ಲಕ್ಷಿತದ್ದು ಎಕ್ಸಾಮ್ ಕೂಡ ನಡೀತಿದೆಯಲ್ವಾ, ಅದಕ್ಕೋಸ್ಕರನೇ ಲಕ್ಷಿತ್ನ ಇಲ್ಲೇ ಬಿಟ್ಟು ಹೋಗಿರೋದು. And it is my responsibility today ಲಕ್ಷಿತ್ನ ನೋಡ್ಕೊಳ್ಳೋದು. ಸೊ ಒನ್ನಿ ಗೈಸ್, ಇವತ್ತು ಕಂಪ್ಲೀಟ್ ಡೇ ಹೇಗಿರುತ್ತೆ ನಿಮ್ಗೆ ನಾನು ತೋರಿಸ್ತೀನಿ. ಇಷ್ಟ ಆದರೆ please like, share, subscribe. And ಇಲ್ಲಿ ನೋಡ್ಬೋದು, ಅಕ್ಕ ತಂಗಿಗೋಸ್ಕರ ಎಲ್ಲ ಕಿಚನ್ ಮಾತ್ರ ಫುಲ್ ಕ್ಲೀನಾಗಿ ಇಟ್ಟೋಗಿದ್ದಾಳೆ. ಎಲ್ಲ ಪಾತ್ರೆ ಗೀತ್ರೆ ಎಲ್ಲ ಬೆಳಗ್ಗೆ ಲಿಟರ್ಲಿ ಸಿಂಕಲ್ಲಿ ಏನೂ ಇಲ್ಲ, ಫುಲ್ ಕ್ಲೀನು. ಬಟ್ <laughs> ಬೇರೆ ಕಡೆ ಸ್ವಲ್ಪ ಅಂಡಿದೆ, ಅದನ್ನ ಕ್ಲೀನ್ ಮಾಡ್ಕೋಬೇಕು. ಆ್ಯಂಡ್ ಇದು ಬಂದು, ಇವಳು ಯಾಕೆ ಈ ಸೀರೆ ಇಲ್ಲೇ ಬಿಟ್ಟೋಗಳು ನಂದ? ಅಯ್ಯೋ, ಈ ಸೀರೆ ಸರಿ, ಈ ಸೀರೆ ಯಾಕೆ ಬಿಟ್ಟಿಗೆ ಹೋಗಿದ್ದಾಳೆ ಗೈಸ್? ನನ್ನ ಅಕ್ಕಾಗೆ ಆ್ಯಕ್ಚುಲಿ ಕುಚ್ಚು ಹಾಕೋಕ್ಕೆ ಅಂತ ಅವಳು ಮಂಡ್ಯದಲ್ಲಿ ಕುಚ್ಚು ಕಡಿಮೆ ಹಾಕ್ತಾರೆ, ಕಡಿಮೆ ಪ್ರೈಸ್ಗೆ, ಹಾಗೂ ಲೈಕ್ ಡಿಸೈನ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಅವಳಿಗೆ 3 ಸೀರೆ ಕೊಟ್ಟಿದ್ದೆ ಗೈಸ್. ನೀವು ನನ್ನ ಪ್ರೀವಿಯಸ್ ವ್ಲಾಗ್ ನೋಡಿದ್ರೆ 3 ಸೀರೆ ತೋರಿಸಿದ್ದೀನಿ. ಎಲ್ಲೋ ಸೀರೆ, ಈ ಒಂದು ಗ್ರೀನ್ ಕಲರ್ ಸೀರೆ, ಹಾಗೂ ಅಮ್ಮ ಕೊಡ್ಸಿದ್ದಲ್ಲ ಡಾರ್ಕ್ ಗ್ರೀನು ಆ ಸೀರೆ ಕುಚ್ಚು ಹಾಕ್ಸು ಅಂತ ನೋಡ್ತಾ ಇದನ್ನ ಇಲ್ಲೇ ಬಿಟ್ಟು ಹೋಗಿದ್ದಾಳೆ. ಇದ್ಯಾರ ಸೀರೆ ಗೊತ್ತಿಲ್ಲ, ಇದು ಒಂದು ಸೀರೆ ಐತೆ, ಇದು ಗೊತ್ತಿಲ್ಲ ಗೈಸ್, ಮಮ್ಮಿದ ಅಕ್ಕದ ನನಗೆ ಗೊತ್ತಿಲ್ಲ. ಬಟ್ ನನ್ನ ಸೀರೆ ಯಾಕೆ ಬಿಟ್ಟೋಗಳ ಮೆಂಟ್ಲು? ಲಡ್ಡು ಬಾ, ಅಣ್ಣನ ಪಿಕ್ ಮಾಡಕ್ ಹೋಗ್ಬೇಕು, ಟೈಮ್ ಆಯ್ತು, ಹೋಗೋಣ. ಅಣ್ಣನ್ನ ಪಿಕ್ ಮಾಡೋಣ ಬಾ, ಸ್ಕೂಲಿಂದ ಬಂದಿರುತ್ತೆ ಅಣ್ಣ. ಬಾ ಮಗ್ನೆ, ಬೇಗ ಬೇಗ ಬಾರು. ಕೃಷ್ಣ ಕಪ್ಪಿ ಹಾಕೋ ಬಾ, ಕಪ್ಪಿ ಹಾಕೋ ಕಪ್ಪಿ. ನನ್ನ ಕ್ಲಿಪ್ಪಲ್ಲಿ ಕ್ಲಿಪ್ಪು. ಬಾ ಮಗ್ನೆ, ಬಾ ಮಗ್ನೆ, ಕಮಾನ್ ಕಮಾನ್ ಕಮಾನ್. ತಗೋ ಶೂಸ್ ಹಾಕೋಬೇಡಿ. ಸಿಂಬ ಅಣ್ಣನ ಕಪ್ಪಿ ಕೊಡ್ತೀನಿ ನಿಮಗೆ. ಸಿಂಬ ಅಣ್ಣಂದು ಕಪ್ಪಿನೇ ಇಲ್ವಲ್ಲಪ್ಪೋ, ಇದು ಹುಡುಕೋಷ್ಟ್ರಲ್ಲಿ ನಾಳೆ ಆಗುತ್ತೆ. ಲಡ್ಡು ಶೂಸ್ ಹಾಕು, ಬಾಲ್ ಇಲ್ಲೇ ಇಡುಮ್ಮ ಬಾಲು. ಏ ಆಮೇಲೆ ಬಂದಳ ಬಾಲು. ಲಡ್ಡು ಬಾಲ್ ಇಲ್ಲೇ ಇಡು, ಬಾಲ್ ಬೇಡ. ಸರಿ ಬಾ, ಶೂಸ್ ಹಾಕೋ ಬಾ, ಶೂಸ್ ಹಾಕು, ಟಾಟಾ ಹೋಗೋಣ. ಹೋಗ್ ಬೇಗ ಬೇಗ. ಶೂಸ್ ಬೇಕಾ ಲಡ್ಡು? ಬಾಲ್ ಬೇಡ ಮಗ್ನೆ, ಕಪ್ಪಿ ಹಾಕೋ. ಹೆಂಗ್ ಹಾಕೋತೀಯ? ಬೇಗ ಬೇಗ ಹಾಕೋ. ಏಯ್ ಬಸ್, ಬೇಗ ಬೇಗ ಶೂಸ್ ಹಾಕೋ, ಬೇಗ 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 ಬೇಗ, ಲೇಟ್ ಆಗ್ತೈತೆ. ಇದು ಇಲ್ಲಿಗೆ. ಹಾಕೋ. ಹಾಕಲ್ಲ. ಓಕೆ ಗೈಸ್, ಇವಾಗ ಲಕ್ಷಿತ್ನ ಪಿಕ್ ಮಾಡಕ್ ಹೋಗ್ತಾ ಇದೀವಿ. ಸ್ವಲ್ಪ ತಲೆಗೆಲೆ ಬಾಚಿ ತಲೆಗೆ ಸ್ನಾನ ಮಾಡಿ ನಮ್ಮ ಮನೇಲಿ ಪೂಜೆ ಎಲ್ಲ ಮಾಡಿ ಬಂದಿರೋದು. ಇಲ್ಲಿ ಇವಾಗ ಹಿಂಗ್ ಕಾಣಿಸ್ತಾ ಇದೆ. ವಯಸ್ಸಾಯ್ತು ಗೈಸ್, ವಯಸ್ಸಾಯ್ತು.
ಲಡ್ಡು ಹಾಯ್ ಮಾಡು. Okay guys, so welcome back. Lakshi,
My father and my mother and my brother go to Mandya. That's why Laddu and Lachu.
ಅಣ್ಣನ್ ತಮ್ಮನ್ ಪ್ರೀತಿ ಯಪ್ಪೋ ಯಪ್ಪ. Lakshi, you are telling something, what was that ಮಗ್ನೆ?
That was Laddu ಆಮೇಲೆ ಲಚ್ಚುನ ನೋಡ್ಕೊಳ್ಳೋಕೆ ಬಂದಿದ್ದಾರೆ.
ಹೌದಾ, ವೆರಿ ಗುಡ್. ನನ್ನ ಕಂದಮರಿ, ನನ್ನ ಕಂದಮರಿ, ಬಾ ಬಾ. ಸೊ ಮೊಟ್ಟೆ ಬೇಯ್ತೈತೆ, ಬೇಳೆ ಸಾರು ಸಿಂಪಲ್ ಆಗಿ ಗೈಸ್, ಆ್ಯಂಡ್ ಅನ್ನ. ಸೊ ಮೂರು ಕೂಡ ರೆಡಿಯಾಗಿದೆ. ಇವಾಗ ಲಕ್ಷಿತ್ಗೆ ಹಾಗೂ ಲಡ್ಡುಗೆ ಇಬ್ರಿಗೂ ತಿನ್ನಿಸ್ಬೇಕು, ಅದಾದ್ಮೇಲೆ ನಾನು ತಿಂತೀನಿ. ಇತ್ತೀಚೆಗೆ ಏನು ಗೊತ್ತಾ, ರೆಡಿ ಆಗಕ್ಕೆ ಮನಸ್ಸೇ ಬರಲ್ಲ, ಒಂಥರ ನ್ಯಾಚುರಲ್ ಆಗಿ ಹಾಗೇ ಇರಬೇಕು ಅಂತ ಅನ್ಸುತ್ತೆ. ಬಿಳಿ ಕೂದಲು ನೋಡಿ ಗೈಸ್, ಬಿಳಿ ಕೂದಲು ಕಾಣಿಸ್ತೈತಾ ಎಷ್ಟು ಗೊತ್ತಾ ನೋಡಿ, ಇಲ್ಲೆಲ್ಲ ಬಿಳಿ ಕೂದಲು ಬಂದಿದೆ. ಮಮ್ಮೆ ಬಿಳಿ ಕೂದಲು ಬಂತಲ್ಲ ಮಮ್ಮೆ. ಹಾಗೂ ನಾನು ಡಾಲ್ ಗೈಸ್ ಸ್ವಲ್ಪನೇ ಮಾಡಿರೋದು, ಜಾಸ್ತಿ ಏನು. ಸೊ ಡಾಲು ಅಂದರೆ ಬೇಳೆ ಸಾರು ಸ್ವಲ್ಪನೇ ಮಾಡಿರೋದು, ಜಾಸ್ತಿ ಮಾಡಿಲ್ಲ. ಏನು
ಮತ್ತೆ
ಮೊಟ್ಟೆ ಇರು ಬೇಯ್ತೈತೆ ಮಾ, ಸುಟ್ಟಾಗ್ತೈತೆ ಮೊಟ್ಟೆ. ಮೊಟ್ಟೆ ಬೇಕು ನನಗೆ ಅಮ್ಮ. ನಿಂಗೆ ಮೊಟ್ಟೆ ಬೇಕಾ ದೋಸೆ ಬೇಕಮ್ಮ? ಅಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ ಲಡ್ಡು.
ಮತ್ತೆ
ಮೊಟ್ಟೆ ಬೇಕಾ? ಅಯ್ಯ, ಒಂದು ಮೊಟ್ಟೆ ಬೇಕಾ ಟೂ ಮೊಟ್ಟೆ ಬೇಕಾ?
2
ಟೂ. ಏನಿದು?
1 2 1.
ಇದು ಇದು ಸೊ ಇರು ಗೈಸ್, ನಾನು ಏನು ಹೇಳ್ತಾ ಇದ್ದೆ ಗೊತ್ತಾ, ಡಾಲ್ ಸ್ವಲ್ಪನೇ ಮಾಡಿರೋದು, ಜಾಸ್ತಿ ಏನು ಮಾಡಿಲ್ಲ. ನನಗೆ ಅಕ್ಕಗೆ, ಸಾರಿ ನನಗೆ ಹಾಗೂ ಇಬ್ರು ಮಕ್ಳಿಗೆ ಆಗೋಷ್ಟೇ ಮಾಡಿರೋದು. Because night ಅವ್ರು ಬರ್ತಾರೆ, ಊಟ ಮಾಡ್ಕೊಂಡು ಬರ್ತಾರಾ ಅಥವಾ ಹೇಗೆ ಬರ್ತಾರೆ ಅಂತ ಗೊತ್ತಿಲ್ಲ. If in case ಊಟ ಮಾಡಿಲ್ಲ ಅಂದರೆ ಚಪಾತಿ ಪಲ್ಯ ಮಾಡೋಣ, ಇಲ್ಲ ಅಂದರೆ ಬೇರೆ ಏನಾದರೂ ನೋಡೋಣ, ಓಕೆನಾ? ಸೊ ಎಸ್, ಗಮ್ ಅಂತ ಇದೆ ಗೈಸ್ ಡಾಲು. ಆಹಾ ಆಹಾ, ಮೊಟ್ಟೆ ಸುಟ್ಟಾಗ್ತೈತಿ ಇರುಕೊಳ್ಳು. ಲಡ್ಡು ಪಾಚಿ ಮಾಡಿಲ್ವಾ? ಅಣ್ಣ ಪಾಚಿ ಮಾಡೈತೆ ನೋಡಿ, ಏನು ಪಾಚಿ ಮಾಡಲ್ವಾ? ಯಾಕೆ ಇಲ್ಲ? Hey guys, welcome back. ಒಂದು ಅಲ್ಪ ಸ್ವಲ್ಪ ರೆಡಿ ಆಗಿದ್ದೀವಿ because ಇನ್ಸ್ಟಾಗ್ರಾಮಲ್ಲಿ ಒಂದು ಫೋಟೋ ಹಾಕಬೇಕಿತ್ತು, ಅಂದರೆ ಸ್ವಲ್ಪ ಶೂಟ್ ಇತ್ತು, ಅದಕ್ಕೋಸ್ಕರನೇ. ಎನಿವೇಸ್ ಗೈಸ್, ನಾನಲ್ಲ, ಅಕ್ಕ ಹತ್ರ 2 ಸೀರೆ ಪರ್ಚೇಸ್ ಮಾಡ್ತೀನಿ ಗೊತ್ತಾ. ನಾನು ಇವಾಗ ಹೇಳ್ತೀನಿ, ಏನೋ ತುಂಬಾ ಜನ ಹೇಳ್ತೀರಾ ಲಕ್ಷ್ಮಿ ಎಷ್ಟು ಸೀರೆ ಪರ್ಚೇಸ್ ಮಾಡ್ತೀರಾ, ದುಡ್ಡು ಜಾಸ್ತಿ ಆಗಿದ್ಯಾ ಹಂಗೆ ಹಿಂಗೆ ಅಂತ. ಸೊ ಗೈಸ್, ಇವಾಗ ನಾನು ಒಂದು ಇಷ್ಟು ಅಂತ ನನಗೆ ಅಂತ ಕಷ್ಟಪಟ್ಟು ಸಂಪಾದನೆ ಮಾಡ್ತಾ ಇದ್ದೀನಿ ಅಲ್ವಾ. ಸೊ ನನಗೇನು ಗೊತ್ತಾ ಗೈಸ್, ನಮಗೆ ಅಂತ ನಾವು ಸ್ವಲ್ಪ ಸ್ಪೆಂಡ್ ಮಾಡಬೇಕು, ಆವಾಗ ದುಡಿಯೋಕ್ಕೆ ಇನ್ನೂ ಆಸೆ ಬರುತ್ತೆ. ಓಕೆ, ಇವಾಗ ನನಗೋಸ್ಕರ ನಾನು ನನ್ನ ಆಸೆನ ಫುಲ್ಫಿಲ್ ಮಾಡ್ತಾ ಇದ್ದೀನಿ, ಎಲ್ಲಾದ್ರೂ ಹೋಟೆಲ್ ತಿನ್ನಕ್ಕೆ ಹೋಗಬೇಕು, ಬಟ್ಟೆ ತಗೋಬೇಕು, ಅಥವಾ ಅಮ್ಮಂಗೆ ಏನಾದ್ರು ಕೊಡಿಸ್ಬೇಕು, ಅಕ್ಕ ತಂಗಿ ಗಿಫ್ಟ್ ಕೊಡಬೇಕು ಅಂತಂದ್ರೆ ಅದಕ್ಕೆ ನಾನು ಅರ್ನ್ ಮಾಡಬೇಕು ಅಲ್ವಾ. ಸೊ ಅರ್ನ್ ಮಾಡ್ತಾ ಮಾಡ್ತಾ ಆಸೆನೂ ಪೂರ್ತಿ ಮಾಡ್ತೀನಿ. ಹಂಗೇನೆ ನನಗೆ ಇವಾಗ ಸ್ವಲ್ಪ ಸೆಲ್ಫ್ ಕೇರ್ ಮಾಡಬೇಕು. ಸೊ ಸೆಲ್ಫ್ ಕೇರ್ ಹೇಗೆ, ಮೇ ಬಿ ಸಲೂನೇ ಆಗಿರಲಿ, ಹೆಲ್ದಿ ಊಟ ತಿನ್ನಬೇಕು, ಡಯಟ್ ಮೇಂಟೈನ್ ಮಾಡಬೇಕು, ಚೆನ್ನಾಗಿರೋ ಬಟ್ಟೆ ಹಾಕಬೇಕು, ಯಾವಾಗಲೂ ಖುಷಿಯಾಗಿರ್ಬೇಕು, ಜಾಸ್ತಿ ನೀರು ಕುಡಿಬೇಕು. ಅದೇ ರೀತಿ ನಾನು ಏನಮ್ಮ ಬಾಲೆ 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 ಬಾಲೆ. ಆ್ಯಂಡ್ ಏನಪ್ಪ ಅಂತಂದ್ರೆ ಗೈಸ್, ನಾನು ಸೀರೆ ಅಕ್ಕ ಹತ್ರ ಸೀರೆನ ಪರ್ಚೇಸ್ ಮಾಡಿದೀನಿ. ಸೊ ನೀವು ಹೇಳ್ತೀರಾ ಲಕ್ಷ್ಮಿ ಏನು ಎಷ್ಟು ಸೀರೆ ನೀವು ಪರ್ಚೇಸ್ ಮಾಡ್ತೀರಾ, ಸಾಕಾಗಲ್ವಾ ನಿಮಗೆ, ನಮಗೆ ಬೋರ್ ಆಗ್ಬಿಟ್ಟೈತೆ ನಿಮ್ಮ ಸೀರೆಗಳು ನೋಡಿ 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 ಅಂತ. I know guys, ಈ ಥರ ಕಾಮೆಂಟ್ 10 ಜನದಲ್ಲಿ ಒಬ್ಬರಾದ್ರೂ ಮಾಡೇ ಮಾಡ್ತೀರಾ ಅಂತ. ಬಟ್ ಎನಿವೇಸ್ ಫಸ್ಟೇ ಹೇಳ್ತಾ ಇದ್ದೀನಿ. ಸೊ ನನ್ಗೇನಪ್ಪ ಅಂದ್ರೆ self pampering for me is purchasing saree for myself, ಅಥವಾ ಏನಾದರೂ ಗಿಫ್ಟಿಂಗ್ ಫಾರ್ my self. ಅದೇ ರೀತಿ ಅದಕ್ಕೋಸ್ಕರನೇ 2 ಸೀರೆ ಕೂಡ ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಆ್ಯಂಡ್ ಈ ಸೀರೆ ಪರ್ಚೇಸ್ ಮಾಡಿ ನಾನು ಆಲ್ಮೋಸ್ಟ್ 2 ತಿಂಗಳು ಆಯಿತು ಗೈಸ್, 2 ತಿಂಗಳು ಮೇಲೇನೆ ಆಯಿತು. ಬಟ್ ನಾನು ನಿಮಗೆ I guess ಇವತ್ತೇ ಅನ್ಸುತ್ತೆ ತೋರಿಸಿಲ್ಲ ತಾನೇ, ತೋರಿಸಿಲ್ಲ. Because ಈ ಒಂದು ಸೀರೆ ಅಕ್ಕ ತಾನೇ ಪರ್ಚೇಸ್ ಮಾಡಿದ್ದು ಆಬ್ವಿಯಸ್ಲಿ. ಈ ಒಂದು ಸೀರೆ ಬಂದು ಔಟ್ ಆಫ್ ಸ್ಟಾಕ್ ಆಗಿತ್ತು ಅಕ್ಕ ಲಡ್ಡುಮಾ. ಸೊ ಗೈಸ್, ಈ ಒಂದು ಸೀರೆ ಬಂದು ಔಟ್ ಆಫ್ ಸ್ಟಾಕ್ ಆಗಿತ್ತು. ಆರೆಂಜ್ ಅಂತೂ ತುಂಬಾ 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 ಟ್ರೆಂಡಿಂಗ್ ಅಲ್ಲಿ ನಡೀತಾ ಇದೆ. ಸೊ ಅಕ್ಕಾಗ ಹೇಳ್ಬಿಟ್ಟು ತರಿಸ್ದೆ, ಅಕ್ಕ ನಂಗೆ ಬೇಕೇ ಬೇಕು ಬೇಕೇ ಬೇಕು ಅಂತ. ಸೊ ಪಾಪ ಅವಳು ತುಂಬಾ ಟ್ರೈ ಮಾಡಿದ್ಲು. ಅಂಡ್ ಸ್ವಲ್ಪ ಸ್ಟಾಕ್ ಇವಾಗ ಸ್ಟಾಕ್ ಅಂದ್ರೆ ಏನಂತಾರೆ, ಸ್ಟಾಕ್ ಬಂದಿದೆ, ಅಂದ್ರೆ ರೀಸ್ಟಾಕ್ ಆಗಿದೆ, ಸಾರಿ. ಸೊ ಆರೆಂಜ್ ವಿತ್ ಪಿಂಕ್ ಒಂದು, ಹಾಗೂ ಇದೊಂದು, ಇದು ಬಂದು georgette material guys, purple with ಈ ತರ ಒಂದು ಶೇಡು. ಇದು ಬ್ಲೂ ಶೇಡ್ ತಾನೆ, ನಂಗೆ ಆಕ್ಚುಲಿ ಬ್ಲೂ ಮತ್ತೆ ಗ್ರೀನ್ ಅಲ್ಲಿ ಸ್ವಲ್ಪ ಕಲರ್ ಬ್ಲೈಂಡ್ ಇದೆ. ಸೊ ಇದು ಬ್ಲೂ ನ ಗ್ರೀನ್ ನಂಗೆ ಗೊತ್ತಿಲ್ಲ ಗೈಸ್, ಬಟ್ ಈ ರೀತಿ ಒಂದು ಕಲರು, ಇದು ಕಾಂಬಿನೇಷನು. I know ನನ್ನ ಹತ್ರ ಜಾಸ್ತಿ ಪರ್ಪಲ್ ಪರ್ಪಲ್ ಆಗಿದೆ, ಬಟ್ ಎಲ್ಲ ಪರ್ಪಲ್ ಡಿಫ್ರೆಂಟ್ ಶೇಡ್ಸ್, ಓಕೆನಾ. ಆ್ಯಂಡ್ ಆರೆಂಜ್ ಅಂತೂ ಟ್ರೆಂಡಿಂಗ್ ಅಲ್ಲಿ ಇದೆ. ಸೊ ಅದಕ್ಕೆ ಇದು 2 ಸೀರೆನ ಪರ್ಚೇಸ್ ಮಾಡಿರೋದು. ದೀಪಾವಳಿ ಹಬ್ಬಕ್ಕೆ ಹಾಕೊಳ್ಳೋಣ ಅಂತ ಕೂಡ ಅನ್ಕೊಂಡಿದ್ದೀನಿ, ಬಟ್ ಹಬ್ಬಕ್ಕೆ ಇನ್ನೇನು ಒಂದು ವಾರ ಇದೆಯಾ 2 ವಾರ ಇದೆಯಾ ಗೊತ್ತಿಲ್ಲ ಗೈಸ್. ಬ್ಲೌಸ್ ಇಷ್ಟು ಬೇಗ ಹೊಲ್ದು ಕೊಡ್ತಾರೆ ಇಲ್ವಾ ಅದು ಗೊತ್ತಿಲ್ಲ, because ಮನೆ ಹತ್ರನೇ ಒಬ್ರು ಇದ್ರು ಟೈಲರು, ಅವರು ಕೂಡ ಇವಾಗ ಖಾಲಿ ಮಾಡ್ಕೊಂಡು ಬೇರೆ ಕಡೆ ಹೋಗಿದ್ದಾರೆ. ಸೊ I doubt ನನಗೆ ಇಷ್ಟು ಬೇಗ ಬ್ಲೌಸ್ ಹೊಲ್ದು ಕೊಡ್ತಾರೆ. ಬಟ್ ಎನಿವೇಸ್, ದೀಪಾವಳಿ ಹಬ್ಬಕ್ಕೆ ನಾನು ನನಗೋಸ್ಕರ ಸೀರೆ ಪರ್ಚೇಸ್ ಮಾಡಿದ್ದೀನಿ, ಡ್ರೆಸ್ ಕೂಡ ಪರ್ಚೇಸ್ ಮಾಡಿದ್ದೀನಿ. ಇವಾಗ ಫಸ್ಟ್ ಈ ಒಂದು ಸೀರೆನ ಟ್ರೈ ಮಾಡ್ಕೊಂಡು ಬರ್ತೀನಿ, ಓಕೆನಾ ಗೈಸ್. ಸೊ ನೋಡ್ಬೋದು. ಸೊ ಫಸ್ಟ್ ಬಂದು ಈ ಒಂದು ಸೀರೆನ ತಗೊಂಡಿದ್ದೀನಿ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಸ್ವಲ್ಪ ರಫ್ ಆಗಿ ಉಟ್ಕೊಂಡಿದ್ದೆ ಗೈಸ್, ಅಷ್ಟೊಂದು ಫಿಟ್ಟಿಂಗ್ ಆಗಿ ಉಟ್ಕೊಂಡಿಲ್ಲ, ಬಟ್ ಆದ್ರೂ ಸಖತ್ತಾಗಿ ಕಾಣಿಸ್ತಾ ಇದೆ. ಅಂಡ್ ಬ್ಲೌಸ್ ಬಂದು readymade, so ignore the blouse, but ಎಷ್ಟು ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ ನೋಡಿ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಚೆನ್ನಾಗಿದೆಯಾ ಮಗನೇ? ವಾವ್. ಸೊ ತುಂಬಾ ಒಂಥರ ಗ್ರ್ಯಾಂಡ್ ಲುಕ್ ಕೊಡ್ತಿದೆ. ಪ್ರೈಸ್ ಬಂದು 2200 ಏನೋ ಅನ್ಕೋತೀನಿ, ಪ್ರೈಸ್ ಶ್ಯೂರ್ ಇಲ್ಲ ಗೈಸ್. ಕೆಳಗಡೆ ಹಾಕಿರ್ತೀನಿ ನೋಡಿ ಪ್ರೈಸ್, ಅಕ್ಕನ ಕೇಳ್ಬಿಟ್ಟು ಇಲ್ಲಿ ಕೆಳಗಡೆ ಅಂದ್ರೆ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಸೊ ಇದೇ ಪ್ರೈಸು. ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನೋಡ್ಬೋದು, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ನೋಡಿ. ಫುಲ್ ಲೈಕ್ ಫುಲ್ ಸೀರೆನೇ ವರ್ಕ್ ಕೊಟ್ಟಿದ್ದಾರೆ. ವರ್ಕ್ ಅಂತ ಅಂದ್ರೆ ಈ ತರ ಬುಟ್ಟ ಬುಟ್ಟ ಟೈಪ್ ಕೊಟ್ಟಿದ್ದಾರೆ. ಅಂಡ್ ಬಾರ್ಡರ್ ಬಂದು ಈ ತರ ಇದೆ ಅಲ್ವಾ? ಚೆನ್ನಾಗಿದೆ ಅಲ್ವಾ? ಹೆಂಗೆ ನಾವು ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಕೂಡ ಇದೆ. ಇದು ಒಂಥರ ವೈಲೆಟ್ ಪರ್ಪಲ್ ತರ ಕಲರು, ಇನ್ನೊಂದು violet, red, black, green, light light ಅಂದ್ರೆ ಲೈಟ್ ಲ್ಯಾವೆಂಡರ್ ಅಥವಾ ಪರ್ಪಲ್ ಅಂತೀವಲ್ಲ ಅದು, ಮತ್ತೆ ಆರೆಂಜು, ತುಂಬಾ ಕಲರ್ಸ್ ಅವೈಲೇಬಲ್ ಇದೆ. ನೀವು ಬೇಕಾದ್ರೆ ಚೆಕ್ಔಟ್ ಮಾಡ್ಕೋಬಹುದು. ಸೊ ನಾನು ಆಬ್ವಿಯಸ್ಲಿ ಪ್ರಮೋಷನ್ ರೀತಿ ಆ ಥರ ಹೇಳ್ತಾ ಇಲ್ಲ, ಬಟ್ ನನಗೆ ಪರ್ಸನಲಿ ತುಂಬಾನೇ ಇಷ್ಟ ಆಯ್ತು. ಸೊ ತುಂಬಾ ಜನ ಕೇಳ್ತಾರೆ ಲಕ್ಷ್ಮಿ ಹೇಗೆ ಆರ್ಡರ್ ಮಾಡೋದು ಸೀರೆನ ಅಂತ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಫೋನ್ ನಂಬರು, ಇನ್ಸ್ಟಾಗ್ರಾಮ್ ID ಎಲ್ಲ ಕೊಟ್ಟಿರ್ತೀನಿ. ಬೆಟರ್ ನೀವು ಫೋನ್ ನಂಬರಲ್ಲೇ ಕಾಲ್ ಮಾಡಿಬಿಟ್ಟು ಆರ್ಡರ್ ಮಾಡ್ಕೋಬೋದು, ಓಕೆನಾ? ಓನಮ್ಮ ಚೆನ್ನಾಗಿದೆಯಾ ಮಗ್ನೆ? ಅಂಬ ಬೇಕಾ? ಆಯ್ತು.
ಇವಾಗ ಆ್ಯಕ್ಚುಲಿ ಹಾಕ್ಕೊಂಡಿದ್ನಲ್ಲ ಆವಾಗಲೇ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಇವಾಗ ಎಡಿಟ್ ಮಾಡಬೇಕಾದ್ರೆ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀನಲ್ಲ, ಇವಾಗಲೂ ಸಹ ತುಂಬಾ ಚೆನ್ನಾಗಿ ಎದ್ದು ಕಾಣಿಸ್ತಿದೆ ಸೀರೆ. ಇನ್ಫ್ಯಾಕ್ಟ್ ಇದನ್ನು ನಾವು ಮದುವೆ ಕೂಡ ಹಾಕೋಬೋದು. ಈ ಸೀರೆನ ಹಾಕ್ಕೊಂಡು ಹೆವಿ ಜ್ಯುವೆಲ್ರೀಸ್ ಹಾಕೊಂಡ್ರೆಲ್ಲ ಸೀರೆ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇಲ್ಲಾಂದರೆ ಸಿಂಪಲ್ ಫಂಕ್ಷನ್ಸ್ ಆಗಿರಲಿ ಅಥವಾ ಮನೇಲಿ ಏನಾದರೂ ಹಬ್ಬ ಇದ್ದರೂ ಕೂಡ ಹಾಕೋಬೋದು ಆರಾಮಾಗಿ. ನಾನು ದೀಪಾವಳಿ ಹಬ್ಬಕ್ಕೆ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಇವಾಗ ಬ್ಲೌಸ್ ಹೊಲಿಯೋರು ಕರೆಕ್ಟಾಗಿ ಯಾರೂ ಸಿಗ್ತಾ ಇಲ್ಲ. ಹಬ್ಬಕ್ಕೆ ಇನ್ನೇನು ಒಂದು ವಾರ 2 ವಾರ ಅಷ್ಟೇ ಇರೋದಲ್ವ. ಆ್ಯಂಡ್ ಇಷ್ಟು ಬೇಗ ಬ್ಲೌಸು ಯಾರೂ ಕೊಡಲ್ಲ. ನೋಡೋಣ guys, if in case blouse ಹೊಲಿಸಿಲ್ಲ ಅಂತಂದರೆ ಆಮೇಲೆ ಡ್ರೆಸ್ಸೇ ಹಾಕೋಬೇಕಾಗುತ್ತೆ.
ನೋಡ್ಬೋದು ಎಷ್ಟು ಸಕ್ಕತ್ತಾಗಿ ಕಾಣಿಸ್ತಿದೆ ಅಂತ. ಆರೆಂಜ್ ಹಾಗೂ ಪಿಂಕ್ ಕಾಂಬಿನೇಷನ್, ಇದ್ರ ಕೂಡ ಬೇರೆ ಬೇರೆ ಕಾಂಬಿನೇಷನ್ಸ್ ಅವೈಲೇಬಲ್ ಇದೆ. ಬಟ್ ನಾನು ತಗೊಂಡಿರೋದು ಈ ಒಂದು ಕಾಂಬಿನೇಷನ್, ಆರೆಂಜ್ ಹಾಗೂ ಪಿಂಕ್. ಅಂಡ್ ಆರೆಂಜ್ ನಿಮಗೆ ಗೊತ್ತೇ ಇದೆ ಎಷ್ಟು ಟ್ರೆಂಡಿಂಗ್ ಅಲ್ಲಿ ಇದೆ ಅಂತ. ಸೊ ತುಂಬಾ ಸಕ್ಕತ್ತಾಗಿ ಕಾಣಿಸ್ತಿದೆ ಗೈಸ್. ಕ್ಯಾಮ್ರಾ ಅಷ್ಟು ಜಸ್ಟಿಫೈ ಮಾಡ್ತಾ ಇಲ್ಲ ಅನ್ಕೋತೀನಿ. ಸೊ ಕ್ಯಾಮ್ರಾ ಅಷ್ಟು ಜಸ್ಟಿಫೈ ಮಾಡ್ಕೋತಾ ಇಲ್ಲ ಅನ್ಕೋತೀನಿ. ಬಟ್ ಎನಿವೇಸ್, ವಾವ್ ವಾವ್ ಅಂದ್ರೆ ವಾವ್. ನೋಡಿ ಚೆನ್ನಾಗಿದೆಯಾ ಗೈಸ್? ಮಸ್ತ್ ಅಲ್ವಾ? ಈ ಸೀರೆ ಬಂದು 1900 ಇರಬೇಕು. ಮತ್ತೆ ಹೇಳ್ತಾ ಇದೀನಿ, if in case ನೀವು ಅಕ್ಕ ಹತ್ರ saree purchase ಮಾಡಬೇಕು ಅಂತಂದ್ರೆ ನಾನು ಫೋನ್ ನಂಬರ್ ಕೊಟ್ಟಿರ್ತೀನಿ. ಡೈರೆಕ್ಟ್ ಆಗಿ ನೀವು ಕಾಲ್ ಮಾಡಿಬಿಟ್ಟೆ ಸ್ಯಾರಿನ ಆರ್ಡರ್ ಮಾಡ್ಕೋಬಹುದು. ಸೊ ಎಲ್ಲ ಕಡೆನೂ shipping guys, Karnataka like all over ಇಂಡಿಯಾನೇ shipping ಇದೆ. ಸೊ ಇದು ಬಂದು ಆರೆಂಜ್ ಹಾಗೂ ಪಿಂಕ್ ಕಾಂಬಿನೇಷನ್. ಏನ್ ಗೊತ್ತಾ ಗೈಸ್, ಈ ಸ್ಯಾರಿ ಎಲ್ಲ ನೀವು ಇವಾಗ ದೀಪಾವಳಿ ಹಬ್ಬ ಕೂಡ ಬರ್ತಿದೆ. ಸೊ ಬೆಸ್ಟ್ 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 ಅಂತಾನೆ ಹೇಳ್ಬೋದು. ತುಂಬಾ ಲೈಟ್ ವೇಟ್ ಸೀರೆ ಹಾಗೂ ಕ್ವಾಲಿಟಿ ಗೈಸ್ ನೋಡಿ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ.
ತುಂಬಾ ಒಳ್ಳೆ ಕ್ವಾಲಿಟಿ, ತುಂಬಾ ಒಳ್ಳೆ ಕ್ವಾಲಿಟಿಲಿ ಈ ಒಂದು ಸಾರಿ ಆಸಮ್ ಅಂತಾನೆ ಹೇಳ್ಬೋದು. ಅಂಡ್ ಇನ್ನೇನು ಗೊತ್ತಾ, ಹಬ್ಬಕ್ಕೆ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. Because ಅಡುಗೆ ಎಲ್ಲ ಮಾಡಬೇಕು, ಜಾಸ್ತಿ ಗ್ರ್ಯಾಂಡ್ ಸಾರಿ ಉಟ್ಕೊಳ್ಳೋ, ಇದು ಗ್ರ್ಯಾಂಡೇನೆ, ಬಟ್ ಸ್ಟಿಲ್ ತುಂಬಾ ರೇಷ್ಮೆ ಸೀರೆ ಎಲ್ಲ ಹಾಕೊಳ್ಳೋಕೆ ಆಗಿಲ್ಲ ಅಂತ ಅಂದ್ರೆ ಈ ತರ ಲೈಟ್ ವೇಟ್ ಸಾರಿನ ಹಾಕೊಂಡು ಆರಾಮಾಗಿ ಅಡುಗೆ ಕೂಡ ಮಾಡ್ಕೋಬಹುದು, ಮಕ್ಕಳನ್ನ ಎತ್ಕೋಬಹುದು, ತಿನ್ಸ್ಬೋದು, ಉಣಿಸ್ಬೋದು, ಎಲ್ಲಾ ಕೆಲಸಾನು ಮಾಡ್ಬೋದು. ಓಕೆ ಗೈಸ್, ಸಾರಿ ಹೇಗಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ನನಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನಿಸ್ತಿದೆ. ಅದೇ ಪರ್ಪಲ್ ಚೆನ್ನಾಗಿತ್ತು, ಅದೇ ಒಂಥರ ಬೇರೆ ತರ ಚೆನ್ನಾಗಿತ್ತು, ಇದೇ ಒಂಥರ ಪರ್ಫೆಕ್ಟ್ ಆಗಿ ಸಖತ್ತಾಗಿದೆ ಅಲ್ವಾ. ಇದರಲ್ಲಿ ಕೂಡ ತುಂಬಾ ಕಲರ್ ಕಾಂಬಿನೇಷನ್ಸ್ ಅವೈಲೇಬಲ್ ಇದೆ. ಆರೆಂಜ್ ಮತ್ತೆ ಪಿಂಕ್ ಬಿಟ್ಟು ಬೇರೆ ಬೇರೆ ಕಲರ್ಸ್, ವೈಟ್ ಅಲ್ಲಿ ಇದೆ, ಗ್ರೀನ್ ಅಲ್ಲಿ ಇದೆ, ಮತ್ತೆ ತುಂಬಾ ಬ್ಲ್ಯಾಕ್ ಅಲ್ಲಿ ಕೂಡ ಇದೆ. ಸೊ ತುಂಬಾ ಕಲರ್ ಕಾಂಬಿನೇಷನ್ಸ್ ಅವೈಲೇಬಲ್ ಇದೆ ಗೈಸ್. ನೀವು ಬೇಕಾದ್ರೆ ಅಕ್ಕದು ಕೂಡ ಯೂಟ್ಯೂಬ್ ಅಲ್ಲಿ ಚೆಕ್ ಮಾಡ್ಕೋಬಹುದು. ಸೊ ಅದರಲ್ಲಿ ಎಲ್ಲ ಪ್ರತಿಯೊಂದು ಸಾರಿ ಡೀಟೇಲ್ಸು ಹಾಕಿದ್ದಾಳೆ. If in case ಈ ಸೀರೆ ಅಥವಾ ಪರ್ಪಲ್ ಸೀರೆ ಪರ್ಚೇಸ್ ಮಾಡಬೇಕು ಅಥವಾ ಅದೇ ಪ್ಯಾಟರ್ನ್ ಬೇರೆ ಕಲರ್ ಪರ್ಚೇಸ್ ಮಾಡಬೇಕು ಅಂತಂದ್ರೆ ನಾನು ಫೋನ್ ನಂಬರ್ ಕೊಟ್ಟಿದ್ದೀನಿ, ಪ್ರೈಸ್ ಕೂಡ ಹೇಳಿದ್ದೀನಿ. ಸೊ ಪರ್ಚೇಸ್ ಮಾಡ್ಕೋಬಹುದು. ಶಿಪ್ಪಿಂಗ್ ಕೂಡ ಆಲ್ ಓವರ್ ಇಂಡಿಯಾ ಶಿಪ್ಪಿಂಗ್ ಇದೆ. ಫೋನ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ ಹಾಗೂ ಸ್ಕ್ರೀನ್ ಮೇಲೆ ಕೂಡ ಕೊಟ್ಟಿದ್ದೀನಿ. ಓಕೆ, ನಾನು ಚೆಕ್ಔಟ್ ಮಾಡ್ಕೊಳ್ಳಿ. ಇದನ್ನ ಪ್ರಮೋಷನ್ ತರ ಅನ್ಕೋಬೇಡಿ. I know ನಾನು ಹೇಳೋದು ಒಂಥರ ಪ್ರಮೋಷನೇ ಆಯಿತು ಅಂತ, ಬಟ್ ನನಗೆ ಇಷ್ಟ ಆಯ್ತು ನಾನು ಹೇಳಿದ್ದೀನಿ ಗೈಸ್. ತಗೊಳ್ಳೋದು ಬಿಡೋದು ನಿಮ್ಮ ಮೇಲಿದೆ, ಓಕೆನಾ. ಸೊ ದೀಪಾವಳಿ ಹಬ್ಬಕ್ಕೆ ಚೆನ್ನಾಗಿ ಶಾಪಿಂಗ್ ಮಾಡಿ, ದೀಪಾವಳಿ ಹಬ್ಬಕ್ಕೆ ಈ ಒಂದು ಸೀರೆನ ಪರ್ಚೇಸ್ ಮಾಡಿ, ಪರ್ಚೇಸ್ ಮಾಡಿಬಿಟ್ಟು ನನಗೆ ಫೋಟೋ ಕೂಡ ಕಳಿಸಿ, ನಾನು ಖಂಡಿತವಾಗ್ಲೂ ಅದನ್ನ ಇನ್ಸ್ಟಾಗ್ರಾಮ್ ಕೂಡ ಹಾಕಿರ್ತೀನಿ, ಓಕೆನಾ. ಸೊ ಎಸ್ ಗೈಸ್, ಸೊ ಅಷ್ಟೇನೆ ಈ ಒಂದು ವ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I really hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಇನ್ನು ಮುಂದೆ ಯಾವ ರೀತಿ ಕಾಂಟೆಂಟ್ ಮಾಡಬೇಕು ಅಂತ ಕೂಡ ಕಾಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ನಿಮಗೆ ಜಾಸ್ತಿ ಪರ್ಪಲ್ ಸೀರೆ ಇಷ್ಟ ಆಯ್ತಾ ಅಥವಾ ಈ ಒಂದು ಆರೆಂಜ್ ವಿತ್ ಪಿಂಕ್ ಕಾಂಬಿನೇಷನ್ ಸೀರೆ ಇಷ್ಟ ಆಯ್ತಾ ಅಂತ ಕೂಡ ಕಾಮೆಂಟ್ ಮಾಡಿ, ಓಕೆನಾ. ಆ್ಯಂಡ್ ಎಸ್ ಗೈಸ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್. ಟಿಡಿಂಗ್.